Hi friends, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಂದುಬಿಟ್ಟು ತುಂಬ ಜನ ಕಾಯ್ತಾ ಇದ್ರಿ, 22ನೇ ಕಂತು ಗೌರಿ ಗಣೇಶ ಹಬ್ಬಕ್ಕೆ ರಿಲೀಸ್ ಮಾಡ್ತಾರೆ, ಜಮಾ ಮಾಡ್ತಾರೆ ಅಂತ ತುಂಬ ಜನ ಕಾಯ್ತಾ ಇದ್ರಿ. ಸೊ ಇನ್ನೂ ಕೂಡ 22ನೇ ಕಂತಿನ ಹಣ ಬಂದಿಲ್ಲ ಬಂದಿಲ್ಲ ಅಲ್ವಾ? ಸೊ ಕೆಲವರಿಗೆ ಬಂದಿಲ್ಲ. ಇವಾಗಿನ ಲೇಟೆಸ್ಟು ನ್ಯೂಸ್ ಪ್ರಕಾರ ಪೂರ್ತಿ ವಿಡಿಯೋ ನೋಡಿ, ನಿಮಗೂ ಗೊತ್ತಾಗುತ್ತೆ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ನೋಡ್ತಾ ಇರಬೇಕಾದ್ರೆ ಮಧ್ಯದಲ್ಲಿ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ದಯವಿಟ್ಟು ವೀಡಿಯೋ ನೋಡಬೇಡಿ. ಸೊ ಏನು ಅರ್ಥ ಆಗಲ್ಲ, ಆವಾಗ ಕ್ಲಾರಿಟಿನೂ ಸಿಗಲ್ಲ ನಿಮಗೆ. ಸೊ ಹಾಗಾಗಿ ಪೂರ್ತಿ ವಿಡಿಯೋನ ನೋಡಿ. ಸೊ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಗೃಹಲಕ್ಷ್ಮಿ 22ನೇ ಕಂತಿನ ಹಣನ ಗೌರಿ ಗಣೇಶ ಹಬ್ಬಕ್ಕೆ ರಿಲೀಸ್ ಮಾಡ್ತಾರೆ ಅಂತ ಹೇಳಿಬಿಟ್ಟು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದರು. ಹಾಗೆ ನಾವು ಕೂಡ ವಿಡಿಯೋದಲ್ಲಿ ಹೇಳಿದ್ರಿ ಅಂತ ಕೇಳೋದಾದರೆ ನೀವು, ಸೊ ಕೆಲವರಿಗೆ ಗೌರಿ ಗಣೇಶ ಹಬ್ಬದ ದಿನವೇ 2000 ಬಂದಿದೆ, 22ನೇ ಕಂತು ಬಂದಿದೆ, ನಮಗಿನ್ನೂ ಬಂದಿಲ್ಲ ಅಂತ ಕೇಳೋದಾದರೆ, ಸೊ ಅದು ನಿಜವಾಗ್ಲೂ ಹೇಳಬೇಕು ಅಂತ ಅಂದರೆ ಗೌರಿ ಗಣೇಶ ಹಬ್ಬದ ದಿನ ಅಥವಾ ಅದ್ರ ಹಬ್ಬದ ಹಿಂದಿನ ದಿನ ಅಥವಾ ಹಬ್ಬ ಆಗಿದ್ದ ದಿನ, ಹಬ್ಬ ಆದಮೇಲೆ ಏನು ಬಂದಿದೆ 22ನೇ ಕಂತಿನ ಹಣ ಅಂತ ಅಂದ್ಕೊಂಡಿದ್ದೀರಿ, 2000 ಹಣ ಬಂದಿದೆ, ಅದು 22ನೇ ಕಂತು ಅಲ್ಲವೇ ಅಲ್ಲ. ಸೊ ಅದು 21ನೇ ಕಂತು ಹಣ ಬಿಡುಗಡೆ ಮಾಡಿರೋದು. ಸೊ 22ನೇ ಕಂತಿನ ಹಣ ಇನ್ನೂ ಬಿಡುಗಡೆ ಪ್ರಾರಂಭವಾಗಿಲ್ಲ. 21ನೇ ಕಂತಿನ ಹಣನೇ ಬಾಕಿ ಇದೆ ಅಲ್ವಾ? ಸೊ ಹಾಗಾಗಿ ಅದು ಅಂಥವರಿಗೆ, ಬಾಕಿ ಇರೋರಿಗೆ ಗೌರಿ ಗಣೇಶ ಹಬ್ಬಕ್ಕೆ ಕ್ಲಿಯರ್ ಮಾಡಿದ್ದಾರೆ. ಇನ್ನು ಕೆಲವರಿಗೆ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಕ್ಲಿಯರ್ ಮಾಡಿದರು. ಸೊ ಅಲ್ಲಿಂದ ವರಮಹಾಲಕ್ಷ್ಮಿ ಹಬ್ಬದಿಂದ ಇಲ್ಲಿಯವರೆಗೆ ಗೌರಿ ಗಣೇಶ ಹಬ್ಬದವರೆಗೂ ಹಂತ ಹಂತವಾಗಿಯೇ ಬಿಡುಗಡೆ ಮಾಡ್ತಾ ಬಂದಿದ್ದಾರೆ 2000 ಹಣನ. ಎಲ್ಲೂ ಕಂತು ಬಾಕಿ ಮಾಡಿಲ್ಲ. ಸೊ ಇನ್ನು 22ನೇ ಕಂತು ರಿಲೀಸ್ ಆಗೋಕ್ಕೆ, ಹಣ ಜಮಾ ಆಗೋಕ್ಕೆ ಸ್ಟಾರ್ಟ್ ಆಗಿಲ್ಲ. ಸೊ ಇವಾಗ ಯಾರ್ಯಾರು ಕೆಲವರಿಗೆ ಇವಾಗ ಗೌರಿ ಗಣೇಶ ಹಬ್ಬಕ್ಕೆ ಬಂದಿದೆಯೋ, ಸೊ ಅದೆಲ್ಲ 21ನೇ ಕಂತಿನ ಹಣನೇ, ಬಾಕಿ ಇರುವ ಕಂತಿನ ಹಣ ಅವು. ಸೊ 22ನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾರೆ. ಸೊ ಅದುವೇ ಕೂಡ ಹಂತ ಹಂತವಾಗಿ ಬಿಡುಗಡೆ ಮಾಡಬೇಕು ಅಲ್ವಾ? ಸೊ 21ನೇ ಕಂತಿನ ಹಣನ ಎಲ್ಲರಿಗೂ, ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಎಲ್ಲರಿಗೂ ಕೂಡ ಬಾಕಿ ಇಲ್ಲದೆ ಹಾಗೆ ಜಮಾ ಮಾಡಬೇಕು ಅಲ್ವಾ? ಸೊ ಹಾಗಾಗಿ 21ನೇ ಕಂತಿನ ಹಣನ ಕ್ಲಿಯರ್ ಮಾಡಿ 22ನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾರೆ ಹಂತ ಹಂತವಾಗಿ ಅಂತ ಹೇಳ್ತೇವೆ. 22ನೇ ಕಂತಿನ ಹಣ ಈ ತಿಂಗಳು ಒಳಗೆ ಪ್ರಾರಂಭ ಮಾಡ್ತಾರೆ, ಸ್ಟಾರ್ಟ್ ಮಾಡ್ತಾರೆ ಬಿಡುಗಡೆ ಮಾಡೋದಕ್ಕೆ. 21ನೇ ಕಂತಿನ ಹಣ ಇನ್ನೂ ಯಾರಿಗೆ ಬಂದಿಲ್ಲ ಅಂದರೆ ಏನೊಂದು 10,000 ಜನ ಫಲಾನುಭವಿಗಳಿಗೆ, ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಬಂದಿಲ್ಲ ಅಂತ ಹೇಳ್ಬೋದು. ಸೊ ಬಿಡುಗಡೆ ಮಾಡ್ತಾರೆ.
ಇನ್ನು ಕೆಲವರಿಗೆ, ಇನ್ನು ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಬಿಡುಗಡೆ ಆಗಿದೆ. ಒಂದು 10-20 ಸಾವಿರ ಜನಕ್ಕೆ ಆಗಿಲ್ಲ ಅಂತ ಹೇಳ್ಬೋದು. ಸೊ ಬರುತ್ತೆ, ನಾಳೆ ನಾಡ್ದ್ರೊಳಗೆ ಬಿಡುಗಡೆ ಮಾಡ್ತಾರೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ನೀವು ಇವಾಗ ಅಂಗನವಾಡಿ ಟೀಚರ್ಸ್ ಇರ್ತಾರಲ್ಲ, ಅಂದರೆ ನಿಮ್ಮ ನಿಮ್ಮ ಊರಿನ ಅಂಗನವಾಡಿ ಟೀಚರ್ಸ್ಗಳಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಅವರಿಗೆ ಒಪ್ಪಿಸಿದ್ದಾರೆ, ಕೆಲಸನ ಒಪ್ಪಿಸ್ಬಿಟ್ಟಿದ್ದಾರೆ. ಏನಂತ ಅಂದರೆ, ನಿಮ್ಮೂರಲ್ಲಿ ಗೃಹಲಕ್ಷ್ಮಿ ಫಲಾನುಭವಿಗಳು ಯಾರಿಗೆಲ್ಲ ಹಣ ಬಂದಿಲ್ಲ ಅಂತ, ಅಥವಾ ಬರೋದು ನಿಂತೋಗಿದೆ, ಅಥವಾ ಒಂದು ಕಂತಿನ ಬಂದಿಲ್ಲ, ಅಥವಾ ಒಂದು ಎರಡು ಕಂತಿನ ಬಂದಿಲ್ಲ ಅಂಥವ್ರು ನಿಂತೋಗಿದೆ, ಯಾರಿಗೆ ನಿಂತೋಗಿದೆ, ಅಥವಾ 3-4 ತಿಂಗಳಿಂದ ಗೃಹಲಕ್ಷ್ಮಿ ಹಣನೇ ಬಂದಿಲ್ಲ ಅಂತ ಅನ್ನೋರಿಗೆ, ಸೊ ಅವ್ರದ್ದು ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡನ್ನ ಕಲೆಕ್ಟ್ ಮಾಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ತಂದು ಕೊಡಬೇಕು. ಅದು ನಾವು ಸ್ಟೇಟಸ್ನ ಚೆಕ್ ಮಾಡಿ ಏನು ಕಾರಣಕ್ಕೆ ನಿಂತೋಗಿದೆ ಬರೋ ಥರ ಮಾಡ್ತೀವಿ. ಅಥವಾ ಏನಾದರೂ GST payers ಅಥವಾ ಟ್ಯಾಕ್ಸ್ ಪೇಯರ್ಸ್ ಆದರೆ ಅಥವಾ ನಮ್ಮ ಇಲಾಖೆಯಿಂದಲೇ ನಾವು ಅವ್ರನ್ನ ಕ್ಯಾನ್ಸಲ್ ಮಾಡ್ತೇವೆ ಅಂತ ತಿಳಿಸ್ಕೊಡ್ತೀವಿ. ಈ ಒಂದು ಕೆಲಸನ ನಿಮ್ಮ ಊರಿನ ಅಂಗನವಾಡಿ ಟೀಚರ್ಸ್ಗಳಿಗೆ ವಹಿಸಿದ್ದಾರೆ. ಸೊ ಇದು ಪಕ್ಕ ಬಂದಿರೋ ಮಾಹಿತಿ. ನಿಮಗೇನಾದರೂ ನಿತ್ಯ ಹೋಗಿದೆ ಗೃಹಲಕ್ಷ್ಮಿ ಹಣ ಬಂದೇ ಇಲ್ಲ, 2-3 ತಿಂಗಳು 3-4 ತಿಂಗಳು ಬಂದೇ ಇಲ್ಲ ಅಂತ ಅಂದರೆ, ಅಂಗನವಾಡಿ ನಿಮ್ಮ ಊರಿನ ಅಂಗನವಾಡಿ ಟೀಚರ್ಸ್ಗೆ ಹೋಗಿ ವಿಚಾರಿಸಿ. ಆವಾಗ ನಿಮಗೆ ಎಲ್ಲ ವಿಷಯನೂ ಅಪ್ಡೇಟು ಗೊತ್ತಾಗುತ್ತೆ. ಸೊ ಏನಕ್ಕೆ ಬಂದಿಲ್ಲ, ಯಾಕೆ ನಿಂತೋಗಿದೆ ಅನ್ನೋದು ಎಲ್ಲ ಗೊತ್ತಾಗುತ್ತೆ, ಓಕೆನಾ? ಸೊ ಇದಿಷ್ಟು ಮಾಹಿತಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ಕೊತೀನಿ. ಸೊ ಧನ್ಯವಾದಗಳು. ಇವತ್ತಿನ ವಿಡಿಯೋ ಇದಾಗಿತ್ತು. So thank you.